Hello friends, welcome back to our YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು Seva Sindhu ಪೋರ್ಟಲ್ ಮುಖಾಂತರ ನೇರ ಸಾಲ ಯೋಜನೆಗೆ ಅಂದರೆ ಡೈರೆಕ್ಟ್ ಲೋನಿಗೆ ಯಾವ ಥರ ಅರ್ಜಿ ಸಲ್ಲಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲಕ್ಕಿಂತ ಮೊದಲು ನಾವು Seva Sindhu ಪೋರ್ಟಲ್ನ ಓಪನ್ ಮಾಡಿ ಇಲ್ಲಿ ಫಸ್ಟ್ ರಿಜಿಸ್ಟ್ರೇಷನ್ ಮಾಡಿಕೊಳ್ಳಬೇಕು. ನೋಡಿ, ಈ ವೆಬ್ಸೈಟ್ ಓಪನ್ ಆದ ಬಳಿಕ ನೀವು ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ಹೊಸ ಬಳಕೆದಾರರು ಇಲ್ಲಿ ನೋಂದಾಯಿಸಿ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಲಾಗಿನ್ ಮಾಡಿಕೊಳ್ಳಬೇಕು. ಲಾಗಿನ್ ಆದ ಬಳಿಕ ಸರ್ಚ್ ಬಾಕ್ಸಿನಲ್ಲಿ ಡೈರೆಕ್ಟ್ ಲೋನ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಇಲ್ಲಿ ನೇರ ಸಾಲ ಯೋಜನೆ ಸ್ಕೀಮ್ ಇಲ್ಲಿ ಓಪನ್ ಆಗುತ್ತೆ. ನಂತರ ಇಲ್ಲಿ ಆಧಾರ್ ಅಥೆಂಟಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಅರ್ಜಿದಾರರ ಆಧಾರ್ ನಂಬರ್ ಹಾಕಿ ಗೆಟ್ ಆಧಾರ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿ E K Y C complete ಮಾಡಿ. ನಂತರ ಇಲ್ಲಿ ಮೊಬೈಲ್ ನಂಬರ್ ಮತ್ತು ಬಾಕಿ ಉಳಿದ ಎಲ್ಲ ಡೀಟೇಲ್ಸ್ ಇಲ್ಲಿ ಫಿಲ್ ಮಾಡಿಕೊಳ್ಳಿ. ನೋಡಿ, ಮೇಲ್ ಫಿಮೇಲ್ ಏನು ಬರುತ್ತೆ ಅದನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಮಾತ್ರ ಇದು ನೇರ ಸಾಲ ಯೋಜನೆ ಸ್ಕೀಮ್ ಇದೆ. ಇಲ್ಲಿ ನಂತರ ನೋಡಿ, ಇಲ್ಲಿ ಡಿಫ್ರೆಂಟ್ಲಿ ಏಬಲ್ ಏನಾರು ಹ್ಯಾಂಡಿಕ್ಯಾಪ್ಟ್ ಏನಾರು ಇದ್ದರೆ ಎಸ್ ಅಂತ ಮಾಡಿ, ಇಲ್ಲಾಂದರೆ ನೋ ಅಂತ ಮಾಡಿ. ರೇಷನ್ ಕಾರ್ಡ್ ನಂಬರ್ ಹಾಕಬೇಕು. ಆಮೇಲೆ ಆ್ಯನ್ಯುವಲ್ ಇನ್ಕಮ್ ವಾರ್ಷಿಕ ಆದಾಯ ಇಲ್ಲಿ ಎಷ್ಟಿದೆ, ಇಲ್ಲಿ up to one point five lakh ರೂರಲ್ಗೆ two lakhs ಇಲ್ಲಿ ಇನ್ಕಮ್ ಆದಾಯ ಲಿಮಿಟ್ ಇಷ್ಟಿರಬೇಕು. ನಂತರ ಪರ್ಪಸ್ ಆಫ್ ಲೋನ್ ಸಾಲದ ಉದ್ದೇಶ ಯಾವುದಕ್ಕಿದೆ ಅದನ್ನು ಸ ಮೆನ್ಷನ್ ಮಾಡಿ. ನಂತರ are you widow ವಿಧವೆ ಏನಾರು ಇದ್ದರೆ ಎಸ್ ಅಂತ ಮಾಡಿ, ಇಲ್ಲಾಂದರೆ ನೋ ಅಂತ ಮಾಡಿ. ಇಲ್ಲಿ caste details, income certificate number ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ನಂಬರ್ ಹಾಕಿ ಡೀಟೇಲ್ಸ್ ಎಲ್ಲ ಫೆಚ್ ಆಗಿ ಬರುತ್ತೆ. ನಂತರ ಕ್ಯಾಸ್ಟ್ ಕೆಟಗರಿ ಮೀಸಲಾತಿ ವರ್ಗ ಯಾವ್ದು ಬರುತ್ತೆ ಅದನ್ನು ಮೇಲೆ ಮೆನ್ಷನ್ ಮಾಡಬೇಕು. ಅಲ್ಲಿ ಎಲ್ಲ ಮೆನ್ಷನ್ ಆಗಿ ಬರುತ್ತೆ, ಫೆಚ್ ಆಗಿ ಬರುತ್ತೆ. ನಂತರ ಅಗ್ರಿ ಮೇಲೆ ಟಿಕ್ ಮಾಡಿ ಕ್ಯಾಪ್ಚಾ ಹಾಕಿ ಸಬ್ಮಿಟ್ ಮಾಡಿ. ಇನ್ನೊಂದು ಇಲ್ಲಿ ಇಕನಾಮಿಕ್ ಕ್ಲಾಸಿಫಿಕೇಷನ್ ಆರ್ಥಿಕ ವರ್ಗೀಕರಣ ನೋಡಿ, ಇಲ್ಲಿ ಡಿ ಎಲ್ ಎಸ್ ಅಂತ ಟೈಪ್ ಮಾಡಬೇಕು. ಡಿ ಎಲ್ ಎಸ್ ಅಂದರೆ ಇಲ್ಲಿ ಡೈರೆಕ್ಟ್ ಲೋನ್ ಸ್ಕೀಮ್ ಆಗಿರುತ್ತೆ, ಇದನ್ನು ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಿ. ಈ ಥರ ಏನಾರ ಬಂದರೆ your caste does not come under this corporation, kindly select appropriate corporation. ನಿಮ್ಮ ಜಾತಿ ಈ ನಿಗಮದ ಅಡಿಯಲ್ಲಿ ಬರುವುದಿಲ್ಲ, ದಯವಿಟ್ಟು ಸೂಕ್ತವಾದ ನಿಗಮವನ್ನು ಇಲ್ಲಿ ಸೆಲೆಕ್ಟ್ ಮಾಡಬೇಕು ಅಂತ ಬರುತ್ತೆ. ಇಲ್ಲಿ ಮತ್ತೊಮ್ಮೆ ಈ ಥರ ನಿಮಗೆ ಏನಾರು ಬಂದರೆ ಒನ್ ಬೈ ಒನ್ ನಿಗಮವನ್ನು ಸೆಲೆಕ್ಟ್ ಮಾಡ್ತಾ ಹೋಗಿ, ಅದು ಮ್ಯಾಚ್ ಆದರೆ ಮಾತ್ರ ಸಬ್ಮಿಟ್ ಆಗುತ್ತೆ. ಮ್ಯಾಚ್ ಆಗಲಿಲ್ಲ ನಿಗಮಕ್ಕೆ ನಿಮ್ಮ ಜಾತಿಗೆ ಅಂದರೆ ಅದು ಸಬ್ಮಿಟ್ ಆಗಲ್ಲ. ಒನ್ ಬೈ ಒನ್ ನೀವು ಸೆಲೆಕ್ಟ್ ಮಾಡಿ ಲಾಸ್ಟಿಗೆ ಫೈನಲ್ ಆಗಿ ಇಲ್ಲಿ ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ಆಧಾರ್ ಕಾರ್ಡ್ ಮತ್ತು ಬ್ಯಾಂಕ್ ಪಾಸ್ಬುಕ್ ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಅಲ್ಲಿ ಫಾರ್ಮ್ಯಾಟಲ್ಲಿ ಅಪ್ಲೋಡ್ ಮಾಡಿಕೊಳ್ಳಿ. ನಂತರ ಸೇವ್ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಎಲ್ಲ ಇದು ಸೇವ್ ಆಗಿದೆ. ನಂತರ ಫೈನಲ್ ಆಗಿ ಸಬ್ಮಿಟ್ ಮಾಡಿದರೆ ನಮಗೆ ಅಕ್ನಾಲೇಜ್ಮೆಂಟ್ ಇಲ್ಲಿ ಜನ್ರೇಟ್ ಆಗುತ್ತೆ. ಈ ರೀತಿಯಾಗಿ ನಾವು ಡೈರೆಕ್ಟ್ ಲೋನ್ಗೆ ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, Seva Sindhu ಪೋರ್ಟಲ್ ಅಂದರೆ ಸಿಟಿಸನ್ ಲಾಗಿನ್ನಲ್ಲಿ ಇದನ್ನು ಅಪ್ಲೈ ಮಾಡ್ಬೋದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮುಂದೆ ಇದೇ ಥರ ಯೂಸ್ಫುಲ್ ಆದ ವೀಡಿಯೋಸ್ ನೋಡಲಿಕ್ಕೆ Online Help in Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.